ಮುಳುಬಾಲ್ ತಾಲೂಕಿನ ಸಮಸ್ತ ಜ ಜನತೆಗೂ ನಮಸ್ಕಾರ ದಿನಾಂಕ ಎರಡು ಎರಡು ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ಶುಕ್ರವಾರ ಹತ್ತು ಗಂಟೆಗೆ ನಮ್ಮ ಮುಳುಬಾಲ್ ತಾಲೂಕಿನ ಒಕ್ಕಲಿ ಸಂಘದ ಅಧ್ಯಕ್ಷರು ಹಾಗೂ ಟಿ ಎ ಪಿ ಎಮ್ ಸಿ ಡೈರೆಕ್ಟರು ಆದಂಥ ಶಿವಣ್ಣನವರ ಹುಟ್ಟುಹಬ್ಬದ ಹುಟ್ಟು ಹಬ್ಬವನ್ನು ಅವರ ಗ್ರಾಮ ಹಾಲಂಗೂರು ಗ್ರಾಮದಲ್ಲಿ ಹತ್ತು ಗಂಟೆಗೆ ಆಚರಿಸಲಾಗುವುದು ಈ ಒಂದು ಹಬ್ಬಕ್ಕೆ ತಾಲೂಕಿನ ಎಲ್ಲ ಜನತೆ ಅಣ್ಣ ತಮ್ಮಂದಿರು ಹಕ್ಕ ತಂಗಿಯರು ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳು ಎಲ್ಲ ಸೇರಿ ಆಲಂಗೂರಿಗೆ ಆಗಮಿಸಿ ಅವರನ್ನು ಆಶೀರ್ವದಿಸಿ ಅವರಿಗೆ ದೇವರು ಒಳ್ಳೆಯ ಆರೋಗ್ಯ ಐಶ್ವರ್ಯ ಭಾಗ್ಯ ಕೊಡಬೇಕೆಂದು ತಮ್ಮಲ್ಲಿ ತಾವೆಲ್ಲ ಕೇಳ್ಕೋಬೇಕಂತ ಹೇಳ್ತಾ ನನ್ನ ಒಂದು ಎರಡು ಮಾತನ್ನು ಮುಗಿಸ್ತಾ ಜಯ ಹಿ ಆಲಂಗೂರು ಶಿವಣ್ಣವರ ಅರವತ್ತೈದನೇ ಹುಟ್ಟುಹಬ್ಬ ಎರಡು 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 ಸಾವಿರದ ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಆಲಂಗೂರು ಗ್ರಾಮ ಈ ಶಿವಣ್ಣವ್ರ ಜೋಡಿಯಲ್ಲಿ ಅವ್ರಿಗೆ ಬೇಕಾಗಿರೋ ಹಿತಹಾಸಿಗಳು ಅಭಿಮಾನಿಗಳು ಅಣ್ಣ ತಮ್ಮದಿರು ಎಲ್ಲ ಬಂದು ಅವನ್ನ ಸ್ವಲ್ಪ ಆಯ್ಸಬೇಕಂತ ತಮ್ಮಲ್ಲಿ ಕೇಳ್ತಾರೆ ನಾಳೆ ಎರಡು ಎರಡು ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಆಲಂಗೂರು ಶಿವಣ್ಣವರ ತೋಟದ ಮನೆಯಲ್ಲಿ ಅವ್ರದ್ದು ಅರವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಗ್ತಾ ಇದೆ ಅವರು ಅಜಾತ ಶತ್ರು ತಾಲೂಕಿನಲ್ಲಿ ಅವ್ರನ್ನ ಅವರು ಪ್ರೀತಿಸ್ತಾ ಇರ್ತಕ್ಕಂಥ ವ್ಯಕ್ತಿ ಇಲ್ಲ ಅಂಥ ವ್ಯಕ್ತಿಗೆ ಅರವತ್ತೈದು ವರ್ಷ ತುಂಬಿ ಅರವತ್ನಾಲ್ಕು ವರ್ಷ ತುಂಬಿ ಅರವತ್ತೈದನೇ ವರ್ಷಕ್ಕೆ ಕಾಲಿಡ್ತಿದ್ದಾರೆ ಹಂಗಾಗಿ ತಾವು ಹಿರಿಯರು ಕಿರಿಯರು ರಾಜಕೀಯ ವ್ಯಕ್ತಿಗಳು ಇದು ರಾಜಕೀಯ ರಾಜಕೀಯ ರಾಜಕೀಯಾತೀತವಾಗಿ ಪಕ್ಷಭೇದವಿಲ್ಲದೆ ಬಂದು ಅವರಿಗೆ ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀವಿ ಎಲ್ಲರಿಗೂ ನಮಸ್ಕಾರ ಮುಳುಬಾಲ್ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರಾದಂಥ ಆಲಂಗೂರು ಶಿವಣ್ಣ ಅವರಿಗೆ ಎರಡು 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 ಸಾವಿರದ ಇಪ್ಪತ್ತ್ನಾಲ್ಕು ನಾಳೆ ಶುಕ್ರವಾರ ಹತ್ತು ಗಂಟೆಗೆ ಆಲಂಗೂರು ಜೋಡಿಯಲ್ಲಿ ಅವರು ಹುಟ್ಟೋಪ ಆಚರಣೆ ಮಾಡ್ತಾಯಿದ್ದೀವಿ ಮುಳುಬಾಲ್ ತಾಲೂಕಿನ ಜನತೆಗೂ ಮತ್ತು ಅವರು ಅಜಾತ ಶತ್ರು ಶಿವಣ್ಣ ಅವರು ಅದರಿಂದ ಮುಳ್ಬಾಗ ತಾಲೂಕು ಜನತೆ ಬಂದು ಆಶೀರ್ವದಿಸಬೇಕಾಗಿ ವಿನಂತಿ ಮತ್ತು ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ಮತ್ತು ರಾಜ್ಯ ಒಕ್ಕಲಿಗರ ಸಂಘದ ಗೌರವಾಧ್ಯಕ್ಷರಾದಂಥ ಆಲಂಗೂರು ಶಿವಣ್ಣ ಅವರು ಮತ್ತು ಅವರ ಸ್ನೇಹಿತರು ಇತೇಶಿಗಳು ಎಲ್ಲರೂ ಬಂದು ಹತ್ತು ಗಂಟೆಗೆ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಶುಭ ಕೋರಬೇಕಾಗಿ ವಿನಂತಿ ಅಂತ ಒಂದು ನಿಮಿಷ ಮಾಡ್ತೀನಿ ಎಲ್ರಿಗೆ ನಮಸ್ಕಾರ ಹೇಳ್ತಾ ನಮ್ಮ ತಾಲೂಕು ಜನತೆಗೆ ನಮ್ಮ ಆಲಂಗ ಶಿವಣ್ಣ ಅವರು ಹುಟ್ಟಿದ ಹಬ್ಬದ ಶುಭಾಶಯಗಳು ಕೋರ್ತಾ ನಾಳೆ ಶುಕ್ರವಾರ ಹತ್ತು ಗಂಟೆಗೆ ಪ್ರಾರಂಭ ಆಗುತ್ತೆ ಹುಟ್ಟ ಹಬ್ಬದ ಎಲ್ಲ ಜನತೆ ಚಿಕ್ಕವರಾಗಲಿ ದೊಡ್ಡವರಾಗಿ ಬಂದು ಅವರಿಗೆ ಆಶೀರ್ವಾದ ಮಾಡಲಿ ಅಂತ ಇನ್ನೊಂದೇನು ಅಂದರೆ ಶಿವಣ್ಣ ಹತ್ರ ಬರೀ ವಕೀಲ ಕಮ್ಯುನಿಟಿಗೆ ಸೀಮಿತ ಅಲ್ಲ ಎಲ್ಲ ಕಮ್ಯುನಿಟಿಗೆ ಸೀಮಿತ ಅಂತ ನಾನು ಭಾವಿಸ್ತೀನಿ ಯಾರನ್ನಾಗಲಿ ಎಲ್ಲ ಕಮ್ಯುನಿಟಿಗೆ ಜೊತೆ ಕೂಡಿಸಿ ಮುಂದೆ ಮುಂದುವರಿಸ್ತಾರೆ ಅಂತ ನಾನು ಅನಿಸಿಕೆ ನಾನು ನೋಡಿದ್ದೀನಿ ನನ್ನ ಜೊತೆಯಲ್ಲಿ ಇದ್ದು ನಾನು ಸಿಗಲ್ಲ ಅಂಥವ್ರಿಗೆ ದೇವರು ಒಳ್ಳೆ ಅವ್ರಿಗೆ ದೇವರು ಇನ್ನೂ ನೂರು ವರ್ಷ ಬಾಳೆ ಅಂತ ನಾನು ತೋರ್ಸು ಮಾತಾಡ್ತಾ ಏನು ಇವತ್ತು ಸೇರಿರೋದು ಪ್ರೆಸ್ ಮೀಟ್ ಎಲ್ಲರಿಗೂ ಗೊತ್ತಿರೋ ವಿಷಯನೇ ಮೊದಲಿಂದನೂ ಆಲಂಗೂರು ಸೀನನ್ನು ತಮ್ಮನಾದಂಥ ಆಲಂಗೂರು ಶಿವಣ್ಣವರ ಹುಟ್ಟಿದ ಹಬ್ಬವನ್ನು ಪ್ರತಿ ವರ್ಷವೂ ಆಲಂಗೂರು ಸೀನನ್ನ ಅಭಿಮಾನಿಗಳು ಮತ್ತು ಆಲಂಗೂರು ಶಿವನ ಅಭಿಮಾನಿಗಳಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ ಅದೇ ರೀತಿ ನಾಳೆ ಹತ್ತು ಗಂಟೆಯಿಂದ ಅವರ ತೋಟದ ಮನೆಯಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಿ ಮಾಡಲಾಗುತ್ತೆ ಅವರ ಅಭಿಮಾನಿಗಳಿಂದ ಆದ್ದರಿಂದ ಪಕ್ಷಭೇದ ಮುರಿತು ಎಲ್ಲ ಆಲಂಗೂರು ಅಭಿಮಾನಿಗಳು ಬಂದು ಭಾಗವಹಿಸಿ ಅವರಿಗೆ ಈಗ ಅರವತ್ತೈದನೇ ವರ್ಷಕ್ಕೆ ಇದೆ ನಾಳೆ ಅವರು ಇನ್ನೂ ನೂರು ವರ್ಷ ಬಾಳ್ಯ ಅಂದ್ಬಿಟ್ಟು ಆರೈಸಿ ಒಳ್ಳೆ ಆಯುರ್ವೇಗ ಐಶ್ವರ್ಯ ಆ ಕಲಿಯುಗದ ವೆಂಕಟೇಶ್ವರ ಸ್ವಾಮಿ ಆ ದರ್ಗಾ ಬಾಬಾ ಅಲಿ ಸ್ವಾಮಿ ಅದೇ ರೀತಿ ನಮ್ಮ ಸತ್ಯಸಾಯ ಬಾಬಾ ಸ್ವಾಮಿ ಆ ಆಂಜನೇಯ ಮುಲ್ಬಾಲ್ನ ಆಂಜನಾದ್ರಿಯ ಆಂಜನೇಯ ಸ್ವಾಮಿ ಎಲ್ಲರ ಆಶೀರ್ವಾದ ಇರಲಿ ಅಂದ್ಬಿಟ್ಟು ಹೇಳ್ತಾ ಅದೇ ರೀತಿ ಮುಲ್ಮಾಗಿ ಜನತೆಯ ಆಶೀರ್ವಾದ ಅವರ ಮೇಲೆ ಇರಲಿ ಅಂದ್ಬಿಟ್ಟು ಹೇಳಿ ಅವ್ರಿಗೆ ಆಯುರ್ ಆರೋಗ್ಯ ಐಶ್ವರ್ಯವನ್ನು ದೇವರು ಕೊಟ್ಟು ಕಾಪಾಡಲಿ ಅಂದ್ಬಿಟ್ಟು ಈ ಮುಖಾಂತರ ತಮ್ಮಲ್ಲಿ ತಿಳಿಸಲಿಕ್ಕೆ ಬಯಸ್ತೀವಿ ಹತ್ತು ಗಂಟೆಗೆ ಬೆಳಗ್ಗೆ ಆರು ಏಳು ಗಂಟೆಗೆ ಆರು ಏಳು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸಂಜೆವರೆಗೂ ನಾಲ್ಕೈದು ಗಂಟೆವರೆಗೂ ಸೆಲೆಬ್ರೇಷನ್ ಇರ್ತದೆ ಅದೇ ರೀತಿ ನಿಮಗೂ ಆಹ್ವಾನ ಕೊಡ್ತಾಯಿದ್ದೀವಿ ಪ್ರೆಸ್ ಅವ್ರು ನಮಗೆ ಅನ್ಯತಾ ಭಾವಿಸ್ಬಾರ್ದು ಎಲ್ರಿಗೂ ಹೇಳ್ತಾಯಿದ್ದು ನಮ್ಗೆ ಹೇಳಲಿಲ್ಲಪ್ಪ ಅಂದ್ಬಿಟ್ಟು ನೀವು ಭಾಗಬೋ ಭಾಗವಹಿಸ್ಬೋದು ಅವ್ರಿಗೆ ಆಶೀರ್ವಾದಿಸ್ಬೇಕಾಗಿ ತಮ್ಮಲ್ಲಿ ಕೂಡ ಯೂಟ್ಯೂಬ್ ಚಾನಲ್ ಆಗಲಿ ಅದೇ ರೀತಿ ಪ್ರೆಸ್ ಮೀಡಿಯಾ ಆಗಲಿ ಎಲ್ಲರೂ ಭಾಗವಹಿಸ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾಯಿದ್ದೀವಿ ಸರ್ ಅದೇ ರೀತಿ ಸರ್ ಮೊದಲು ಯಾವ ರೀತಿ ಮಾಡ್ಕೊಂಡು ಬರ್ತಾ ಇದ್ವಾ ಅದೇ ರೀತಿ ಮಾಡ್ಕೊತಾ ಇದೀವಿ ನಮ್ದು ಜಾಸ್ತಿ ಅಬ್ರಾನಿ ಇರಲ್ಲ ಜಾಸ್ತಿ ಇರಲ್ಲ ನಾವು ಅದೇನೋ ಹೇಳ್ತಿರಲ್ಲ ಆ ಥರ ಮಾಮೂಲಿ ಯಾಜ್ ಇಟ್ ಈಜು ನಾವು ರೈತ ಕುಟುಂಬದಿಂದ ಬಂದಿರೋರು ಅಲ್ಲಲ್ಲ ಅದೆಲ್ಲ ಎಲೆಕ್ಷನ್ದು ರಾಜಕೀಯಕ್ಕೂ ಇದಕ್ಕೆ ಸಂಬಂಧ ಇಲ್ಲ ಇವಾಗ ಯಾವ್ದಿಟ್ಟಿ ಮೊದಲಿಂದ ಯಾವ ರೀತಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವೋ ಅದೇ ರೀತಿ ಆಚರಣೆ ಮಾಡಬಹುದು ಅಭಿಮಾನಿಗಳು ಜಾಸ್ತಿ ಅಲ್ವಾ ಜಾ ಜಾಸ್ತಿ ಬಂದಷ್ಟು ಗ್ರ್ಯಾಂಡ್ ಆಗತ್ತೆ ಮಾತ್ರ ಅದರಿಂದ ಮಾಡ್ಕೊಂಡೋಗ್ತಾ ಇದ್ವಿ ನಾವು ಒಂದು ದಿವಸ ಇಗ್ಬೋದು ಒಂದು ದಿವಸ ಕುಗ್ಬೋದು ಆ ರೀತಿ ಏನಿರಲ್ಲ ಯಾವ ರೀತಿ ಅವರು ಮೊದಲಿಂದ ಆಲಂಗೂರು ಸಿನಾನ ಅಂದರೆ ಅವರು ರೈತ ಕುಟುಂಬದಿಂದ ಬಂದವರು ನಾವು ಮೊದಲಿಂದ ಅವರು ಫ್ಯಾಮಿಲಿ ಜೊತೆಯಲ್ಲಿ ಬಾಂಧವ್ಯ ಇಟ್ಸ್ಕೊ ಇಟ್ಕೊಂಡು ಬಂದಿದ್ದೀವಿ ಅದೇ ರೀತಿಯೂ ನಾಳೆಯೂ ಅದೇ ರೀತಿ ಸೆಲೆಬ್ರೇಷನ್ ಮಾಡ್ಕೊಂಡು ಹೋಗ್ತಾಯಿದ್ವಿ ಇನ್ನು ಬೇರೆ ಯಾವುದೇ ರಾಜಕೀಯ ಕಾರಣ ಇನ್ನು ಬರ್ತಾರೆ ಸರ್ ಮೊದಲಿಂದ ಯಾರ್ಯಾರು ಬರ್ತಾಯಿದ್ರು ಅವರೆಲ್ಲ ಬರ್ತಾರೆ ಇರ್ಬೋದು ಅದು ಅದು ಹೇಳಕ್ಕಾಗಲ್ಲ ಇರ್ಬೋದು ಅವರವರು ಇದಕ್ಕೆ ಬಿಟ್ಟಿದ್ದಾರೇಡಿ ಅದು ಅವಾಗೇನೆ ಹೇಳಿದೆ ನಾನು ಅವಾಗೇ ಹೇಳಿದೆ ಅಲ್ಲ ಅವಾಗೇನೆ ಹೇಳಿದ್ವಿ ಇದು ರಾಜಕೀಯ ಮೀರಿ ಮಾಡ್ತಾ ಇರೋದು ಯಾವುದೇ ಪಕ್ಷದ್ದಲ್ಲ ಇದು ಆಲಂಗೂರ್ ಸಿನ ಅಭಿಮಾನಿ ಇಂದ ಮಾಡ್ಕೊಂಡು ಹೋಗ್ತಾ ಇದೀವಿ ಆಲಂಗೂರ್ ಸಿಬ್ಬಂದಿ ಇಂದ ಹೋಗ್ತಾ ಇದೀವಿ ಯಾವತ್ತೇ ಆಗ್ಲಿ ಪಕ್ಷದಿಂದ ಅಂತೂ ನಾವ್ಯಾವತ್ತ ಹಾಕಿಲ್ವೇ ಎಲ್ಲ ಶಿವನ್ನ ಬರ್ಡೇ ಮಾಡ್ತಾ ಇರೋದು ಎಲ್ಲ ಪಕ್ಷದವರು ಬರ್ಬೋದು ರಾಜಕೀಯ ಹಿತ ರಾಜಕೀಯವನ್ನು ಮೀರಿ ಬರ್ಡೇ ಮಾಡ್ಬೋದು ಯಾವುದೂ ಇಲ್ಲ ಈಗ ಆಲಂಗೂರು ಸೀನ ಅವ್ರದ್ದು ನಮ್ಮ ಸೀನನ್ನು ಮಾಡಿಕೊಂಡ ಸರ್ ಸರ್ ಅವ್ರು ವಾಲಂಟ್ರಿ ಸರ್ ನಾವು ವಾಲಂಟ್ರಿಯಾಗಿ ಬರ್ತಾರಷ್ಟೇ ನಾವು ಯಾರೇ ಆಗಲಿ ಗೆಸ್ಟ್ಗಳು ಇನ್ನೊಂದು ಇನ್ನೊಂದು ಪರ್ಸನಲ್ ಆಗಿ ಯಾರೂ ಇದಿಲ್ಲ ಜನರಲ್ಲಾಗಿ ಅವ್ರ ಬರ್ಡೇ ಜನ್ರಿಗೆ ತಿಳಿ ಅಂದ್ಬಿಟ್ಟು ನಾವು ಪ್ರೆಸ್ ಇದರಿಂದ ಮಾಡ್ತೇವೆ ಸರ್ ಅವರವರು ಇದಕ್ಕೆ ಬಿಟ್ಟಿದ್ದು ಸರ್ ಅದು ಈಗ ಈಗ ಕರೆಯೋದು ಇನ್ನೊಂದು ನಮ್ಮ ಜವಾಬ್ದಾರಿ ಈಗ ಶಿವಣ್ಣ ಕೂಡ ಗೊತ್ತಿಲ್ಲ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದು ನಾವು